ಸ್ನೇಹಿತರೆ ಇಲ್ಲಿ ಮದ್ದು ಹಸಿರು ಕಾಣಿಸ್ತಾ ಇದೆಯಲ್ಲ ಅದೇನು ಹೇಳಿ ಯಾವುದೇ ಕ್ರಿಕೆಟ್ ಮೈದಾನ ಅಲ್ಲ ಯಾವುದೇ ಒಂದು ಹಾಳು ಬಿದ್ದಂಥ ಜಾಗ ಅಲ್ಲ ಇದು ನಮ್ಮ ನಿಮ್ಮೆಲ್ಲರ ಹುಳಿ ಮಾವು ಕೆರೆ ಹುಳಿ ಮಾವು ಲೇಕ್ ಇದರ ಪರಿಸ್ಥಿತಿ ಹೇಗಾಗಿದೆ ನೋಡಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿನೈದು ಬೆಳಗಿನ ಜಾವ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ ಇಲ್ಲಿ ಲೇಕ್ ಇದೆ ಅಂತೇಳಿ ಎಷ್ಟು ಜನ ಬಿಲ್ಡರ್ಸು ಸುತ್ತಲಕ್ಕೆಲ್ಲ ತಮ್ಮ ತಮ್ಮ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟಿ ಜನಗಳಿಗೆ ಸೇಲ್ ಮಾಡಿದ್ದೇ ಮಾಡಿದ್ದು ನೋಡಿ ಪರಿಸ್ಥಿತಿ ನೋಡಿ ಇವತ್ತಿನ ದಿವಸ ಈ ಲೇಕಿನ ಮಧ್ಯ ಇಲ್ಲಿ ಒಂದು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಇಲ್ಲೊಂದು ದಾರಿ ಕೂಡ ಮಾಡಿಬಿಟ್ಟಿದ್ದಾರೆ ಏನಕ್ಕೆ ಆ ದಾರಿಯಿಂದ ಇಲ್ಲಿ ವಿಲ್ಲಾಗಳು ಕಟ್ಟಿದಾರಲ್ಲ ಇದು ವಾಲ್ಮಾರ್ಕ್ ಸಿಟಿ ವಿಲ್ಲ ಅಂತ ಇಲ್ಲಿಗೆ ಎಲ್ಲ ಸಾಮಾನು ಸರಂಜಾಮು ಎಲ್ಲ ಸಾಗಿಸ್ತಾರೆ ಅದಕ್ಕೋಸ್ಕರ ಇಲ್ಲಿ ನೋಡಿ ಈಗ ನಿಮಗೆ ಮಧ್ಯದಲ್ಲಿ ಒಂದು ಹಸೂರದ್ದು ಬಿಲ್ಡಿಂಗ್ ಕಾಣಿಸ್ತಾ ಇದ್ದೀನಲ್ಲ ಇದೋ ಕಾಣಿಸ್ತಾ ಇದೆಯಲ್ಲ ಇದು ಇದು ಜಲಶುದ್ಧಿಗೆ ಮಾಡಿರೋಂಥದ್ದು ಈ ಬಿಲ್ಡಿಂಗು ಈ ವಿಲ್ಲಗಳಿಗಿಂತ ಹಿಂದೆ ಇದೆ ನೋಡಿ ಕತೆ ಇವಾಗ ಒಂದೇನೋ ಜೆ ಸಿ ಬಿ ಕರೆಸ್ಬಿಟ್ಟು ಇಲ್ಲೇನೋ ಮಾಡಿಸ್ತಾ ಇದ್ದಾರೆ ಮುಚ್ಚುತ್ತಾ ಇದ್ದಾರೋ ತೆಗೀತಾ ಇದ್ದಾರೋ ರಿಪೇರಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ಆ ಕಡೆಯಿಂದ ಲಾರಿಗಳು ಬರ್ತಾನೆ ಇದ್ದಾವೆ ಈ ಲೇಕು ಮುಂಚೆ ಎಷ್ಟು ದೊಡ್ಡದಿತ್ತು ಅಂತ ನಿಮಗೆ ತೋರಿಸ್ತೀನಿ ಇಲ್ಲಿ ನೋಡಿ ಇಲ್ಲಿ ಈ ವಿಲ್ಲ ಆದಮೇಲೆ ಇಲ್ಲೊಂದು ಚಿಕ್ಕ ವಾಟರ್ ಬಾಡಿ ಕಾಣಿಸ್ತಾ ಇದೆಯಲ್ಲ ನನ್ನ ಪ್ರಕಾರ ಅದು ಕೂಡ ಲೇಕೆ ಆಗಿದ್ದಿರ್ಬೋದು ಮಧ್ಯಕ್ಕೆ ಎಷ್ಟು ದೊಡ್ಡ ವಿಲ್ಲ ಕಟ್ಬಿಟ್ಟಿದ್ದಾನೆ ಜನ ಕೋಟ್ಯಾಂತರ ರೂಪಾಯಿ ಕೊಟ್ಟು ಕೊಂಡ್ಕೋತಾರೆ ನಮ್ಮ ಬೆಂಗಳೂರು ಹೆಂಗೆ ಹಾಳಾಗ್ತಾ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ ನಿಮಗೆ ನೋಡಿ ಇಲ್ಲಿ ಈ ವಾಟರ್ ಬಾಡಿ ಇದೆಯಲ್ಲ ಇದನ್ನು ಗ್ರ್ಯಾಜುಲಿ ಮುಚ್ಚುತ್ತಾ ಇದ್ದಾರೆ ಕ್ರಮೇಣ ಇದ್ದಾರೆ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ ಕಲ್ಲು ಮಣ್ಣು ಎಲ್ಲ ಇದೆಲ್ಲ ಇದು ಮುಚ್ಚೋಕ್ಕೆ ಹುನ್ನಾರ ಇರೋದಿಲ್ಲ ಈ ಥರ ಆದರೆ ನಮ್ಮ ರಾಜ್ಯ ಹೇಗು ಆಗುತ್ತೆ ನಮ್ಮ ಬೆಂಗಳೂರು ಹೆಂಗ ಆಗುತ್ತೆ ಇದು ಒಂದು ಡೆವಲಪ್ಮೆಂಟ್ ಇದು ಈ ಥರ ನಾವು ಬರೀ ದುಡ್ಡಿನ ಆಸೆಯಿಂದ ಹಣದ ಆಸೆಯಿಂದ ಬಿಲ್ಡ್ರ್ಗಳು ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಬಿಟ್ಟು ಎಷ್ಟು ಬ್ರಸ್ಟರು ಸೇರ್ಕೊಂಡಿದಾರೋ ಇದರಲ್ಲಿ ಯಾರು ಕಂಡುಬಿಡ್ತಾರೆ ಅಂತ ನಮ್ಮ ಈ ಲೇಕ್ ಮುಚ್ಚಿತ ಹಂಗಿದ್ರೆ ಮುಂದೆ ಇದನ್ನು ಯಾವುದೋ ಒಬ್ಬ ಬಿಲ್ಡ್ರಿಂಗ್ ಮಾರ್ಕೊಂಡ್ಬಿಟ್ಟು ಇಲ್ಲೂ ಕೂಡ ಒಂದು ದೊಡ್ಡ ಬಿಲ್ಡಿಂಗ್ ಬಂದುಬಿಡುತ್ತೆ ಅನ್ನೋ ನೋಡಿದರೆ ತುಂಬ ಬೇಸರ ಆಗುತ್ತೆ ದಯವಿಟ್ಟು ಈ ವಿಡಿಯೋನ ಎಷ್ಟು ಚೆನ್ನಾಯಿತೋ ಅಷ್ಟು ಚೆನ್ನಾಗಿ ಶೇರ್ ಮಾಡಿ ತಲುಪಲಿ ಇದನ್ನು ನೋಡೋಕ್ಕಾಗ್ತಾ ಇಲ್ಲ ಇಲ್ಲಿ ನಿಂತ್ಕೊಂಡ್ಬಿಟ್ಟು ತುಂಬ ಬೇಜಾರಾಗುತ್ತೆ ಇಲ್ಲಿ ನಾನು ಕೂಡ ಅಪಾರ್ಟ್ಮೆಂಟ್ ತೊಗೊಂಡು ಈ ಒಂದು ಅನ್ಯಾಯದಲ್ಲಿ ಪಾಲುದಾರನಾಗ್ಬಿಟ್ಟು ನಾನು ಅನಿಸುತ್ತೆ ಒಂದೊಂದು ಸಲ ಜನರೇ ಭ್ರಷ್ಟ್ರಿಗೆ ತಲುಪಲಿ ನನ್ನ ಪ್ರಕಾರ ಎಲ್ಲರೂ ಭ್ರಷ್ಟ್ರಿರಲ್ಲ ಕೆಲವರು ಒಳ್ಳೆಯವರು ಇರ್ತಾರೆ ಅವ್ರ ಮೇಲೆ ಅಂದ್ಕೊಂಡಿದ್ದೀನಿ ಅವ್ರು ನೋಡಲಿ ಇದನ್ನ ನಮ್ಮ ಲೇಖು ಉದ್ಧಾರ ಆಗಲಿ ನಾವು ಜನರು ಸೇರಿ ಏನಾರು ಮಾಡೋಣ ರಿವಿಟಿವ್ ವಿಡಿಯೋನ ಎಷ್ಟು ಚೆನ್ನಾಗುತ್ತೋ ಅಷ್ಟು ಚೆನ್ನಾಗಿ ತಲುಪಿಸಿ